ಕಾರ್ಗಿಲ್ ಯುದ್ಧದ ವೀರರು ಅಂದರೆ ಕಾರ್ಗಿಲಲ್ಲಿ ಆಮನೆ ಸಾಮನೆ ಫೈಟ್ ಮಾಡುವಂಥ ಇನ್ಫೆಂಟ್ರಿ ಅವರು ಮಾತ್ರ. ನಾವು ಇಂಜಿನಿಯರ್ಸ್ ಆಗಿರ್ತೀವಿ. ಇಂಜಿನಿಯರ್ಸ್ ಅಂದರೆ ನಾವು ಇವ್ರಿಗೆ ಬೆಂಬಲವಾಗಿ ಇದ್ದಿರ್ತೀವಿ. ನಾವು ಇವ್ರಿಗೆ ಏನೇನು ಬೇಕು, ರೇಷನ್ಸ್ ಬೇಕು, ಅದನ್ನು ಫಾರ್ವರ್ಡಲ್ಲಿ ಕಳಿಸ್ತಾ ಇರ್ತೀವಿ. ಆ ಥರ ವ್ಯಕ್ತಿ ಅಲ್ಲಿ ಒಬ್ಬ ವ್ಯಕ್ತಿ ಇಂಜುರಿಯಾಗಿ ಬಿದ್ದಂಥ ವ್ಯಕ್ತಿನ ಇವರು ಬಂಕರ್, ನೀವೆಲ್ಲ ಟಿವಿಗಳಲ್ಲಿ ನೋಡಿರಬೇಕು, ಒಂದು ಮುಂದೆ ಬಂಕರ್ನ ಉಡಾಯಿಸ್ತಾರೆ. ಉಡಾಯಿಸೋಂಥ ವ್ಯಕ್ತಿನೇ ಇವರು, ಗೊತ್ತಾಯ್ತಾ? ಈ ಟಿವಿಗಳು ಬಂದಿತ್ತಲ್ಲ, ಅದೇ ಇವರು. ಯಾಕಂದರೆ ಅಲ್ಲಿ RCL gun ಅಂತ ಇವರು RCL gun report ಇದು ಆಪ್ರೇಟ್ರು. RCL ಗನ್ಗಳನ್ನ ಎಲ್ಲರೂ ಯೂಸ್ ಮಾಡೋಕ್ಕಾಗಲ್ಲ, ಎಲ್ಲರೂ ಹೊಡಿಯೋಕ್ಕಾಗಲ್ಲ. ಅದೊಂಥರ ತುಂಬ ಟೆಕ್ನಿಕಲ್ ಆಗಿ ವರ್ಕ್ ಮಾಡುವಂಥ ಇದು ಗನ್ ಅದು. ಆ ಗನ್ನ ಆಪ್ರೇಟ್ ಮಾಡಿದ್ರು. ಇವ್ರನ್ನ ಅಲ್ಲಿಗೆ ಸ್ಪೆಷಲಾಗಿ ಅಲ್ಲಿ ಕರ್ಸ್ಕೊಂಡ್ಬಿಟ್ಟು ಅದನ್ನು ಬಂಕರ್ ಉಡಾಯಿಸ್ಬೇಕು ಅಂದರೆ ನೀವು ಇದು ಮಾಡಿದಾಗ ಇವ್ರು ಮಾಡಿದಂಥ ವ್ಯಕ್ತಿ ನಿಮ್ಮ ಮುಂದೆ ಇದ್ದಾರೆ. ಹೆಚ್ಚಾಗಿ ಹೇಳ್ತಾ ಇದ್ರೆ ಇವತ್ತೆಲ್ಲ ಹೇಳ್ತಾ ಇರ್ಬೋದು. ಇಲ್ಲಿಗೆ ಮುಗಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಎಲ್ಲರಿಗೂ ವಂದನೆ. ಜೈ ಹಿಂದ್.